9,000 ಕೋಟಿ ರೂಪಾಯಿ ಹಣವನ್ನು
2 ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ.
ಇವತ್ತು ನಮ್ಮ
ಸ್ವಾಗತವನ್ನು ಬಯಸುತ್ತೇನೆ. ಕೆಪಿಸಿಸಿ ಕಾರ್ಯಪಾಲಕ ಸದಸ್ಯ.
ಕಂಡ್ರೆ ಯಾರು ಕೇರ್ ಮಾಡೋದಿಲ್ಲದೆ ಹೋದ್ರೆ ನಾನು ಅದರ ಅಪ್ರೋಚ್ ಕೇರ್ ಮಾಡಲ್ಲ ನಾನು.
ಗೊತ್ತಿದೆ ನಾವು.
हमारे चीफ मिनिस्टर सॉलिड नेता हैं, आप जानते हैं उनको, गरीबों के नेता हैं, तो हमारी तैयारी अच्छी है और वहां हम चुनाव जीतेंगे।
ಮಾಡಲ್ಲ.
ನಾನು ಕೇರ್ ಮಾಡ್ತಾರೆ ನೀವು.
ನಿಮಗೆ ಈಗ ನಮಗೂ
2 ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ. ಮತ್ತೆ ಜಿಲ್ಲಾಧಿಕಾರಿಗಳ ಬಳಿ 540 ಕೋಟಿ ರೂಪಾಯಿ ಇದೆ.
ಯಾರು ಕೇರ್ ಮಾಡಿದ್ದಾರೆ?
ಬಿಜೆಪಿ BJP ಎಲ್ಲಾನು ನಮ್ಮಲ್ಲಿ
ಏನು ಇವ್ರಿಗೆ ಕೇರ್ ಮಾಡದೆ ಹೋದ್ರೆ ಎದ್ಕೊ ಬಿಡ್ತೀರಾ ನಾನು? ಬಹಳ
बड़ा बनेगा, लेकिन मुझे मैं इसलिए भी देता हूं कि आपका
ಜನ ನೋಡಿದ್ದೀನಿ ನಾನು.
ಬೆಳೆದಂತ ಕರ್ಕೊಂಡು ನಮ್ಮ ಮೇಲೆ ಆಟ ಆಡ್ತಾರೆ.
ಪಶ್ಚಿಮ ಬಂಗಾಳದಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ಪರವಾಗಿ ಜನ ನಿಂತಿದ್ದಾರೆ ಅನ್ನೋದಕ್ಕೆ ಜೀವಂತ ಸಾಕ್ಷಿ ಅನ್ನೋದು.
ನಂದೇ ಏಯ್, ನೀ ದನ ಕಾಯಕ್ ಹೋಗು, ಡಿಸಿ ಹೊಲ ಡಿಸಿ ಮನೆ ನುಗ್ಗು ಅಂತ ನುಗ್ತೀಯ ನೀನ್? ದನಿನ್ ಡಾಕ್ಟ್ರು ನಾನ್ ತಂದು ಹಾಕಿರೋ ನಿನ್ನ ದನಿಗೆ ಇಂಜೆಕ್ಷನ್ ಕೊಡೋದು ನೀನು, ನಿನ್ಗೇನ್ ಗೊತ್ತೈತೆ? ಏಯ್, ನೀನು ದನ ಮೇಯ್ಸದ್ ಬಿಟ್ಟು ನೀನ್ ಯಾವ ನೀನು ಇವ ಕೆಲಸದಲ್ಲಿದ್ಯಾ ನೀನು? ದನಿನ್ ಡಾಕ್ಟರ್ ಆಗಿದ್ಯಾ ನೀನು? ನೀನ್ ಯಾವ ಅವ್ನು ಯಾರು ಕರೆ DC?
ಪಶ್ಚಿಮ.